ನಮಸ್ಕಾರ, ನಾನು ರಾಜು ರಾಯ್ಕರ್ ಅಂತ, ಚೈನಾದಿಂದ, ಡಾಲಿಯನ್ ಸಿಟಿ. ಇಲ್ಲಿ ನೋಡ್ತಿರ್ಬೋದು ನೀವು, ಎಷ್ಟು ಜನ ಮಾಸ್ಕ್ ಹಾಕಿದ್ದಾರೆ ನೋಡ್ರಿ ಇಲ್ಲಿ. ಈ ಮಗು ಇದೆ, ಮಗು ಜೊತೆ ಅವ್ರ ಅಮ್ಮ ಹೋಗ್ತಾ ಇದ್ದಾಳೆ. ಯಾರು ಮಾಸ್ಕ್ ಹಾಕಿಲ್ಲ, ಎಲ್ಲ 100ಕ್ಕೆ ಒಬ್ರು ಇಬ್ರು. ಈ ಸೂಪರ್ ಮಾರ್ಕೆಟ್ ಒಳಗೆ ಹೋಗ್ತೀನಿ ನಾನೀಗ. ನೀವು ಅಲ್ಲಿ ನೋಡ್ರಿ, ಎಲ್ಲ ನಾರ್ಮಲ್ ಇದೆ ಪರಿಸ್ಥಿತಿ. ನೋಡ್ರಿ, ಮಗುನ್ ಕರ್ಕೊಂಡು, ಇಷ್ಟು ಸಣ್ಣ ಸಣ್ಣ ಮಕ್ಕಳನ್ನ ಕರ್ಕೊಂಡು ಯಾರು ಹೊರಗೆ ಬರ್ತಾರ ಅಂತದೇನಾದ್ರು ಇದ್ರೆ, ಅಂಥದ್ದೇನೂ ಆಗಿಲ್ಲ. ಇಲ್ಲಿ ನೋಡ್ರಿ, ಯಾರೋ ಒಬ್ರವ್ರು ಮಾಸ್ಕ್ ಹಾಕಿದಾರೆ ನೋಡ್ರಿ ಒಳಗಡೆ. ಎಲ್ಲ ಒಬ್ರು ಇಬ್ರು ಹಾಕಿರ್ತಾರೆ. ಅದು ಶೀತ, ಇದು ಮೈನಸ್ ಡಿಗ್ರಿ ಹೋಗಂತ ಜಾಗಗಳು ಇವೆಲ್ಲ. ಡಾಲಿಯನ್ ಅಂತ ಇದು. ಇನ್ನೂ ಕ್ಲಿಯಾರಿಟಿ ಬೇಕಂದ್ರೆ ಇದು ನಾರ್ತ್ ಕೊರಿಯಾ ಬಾರ್ಡ್ರು, ಎಲ್ಲ ರಷ್ಯಾನು ಬಾರ್ಡ್ರ್ ಹತ್ತತ್ರ ಇದೆ ನೋಡ್ರಿ. KFC, ಇಲ್ಲೊಬ್ರವ್ರು ಮಾಸ್ಕ್ ಹಾಕಿದಾರೆ ನೋಡ್ರಿ. ಎಲ್ಲ ತಿಂತಾ ಇದ್ದಾರೆ, ಸರಿಯಾಗಿ ಚಿಕನ್ ಹೊಡಿತಾ ಇದ್ದಾರೆ ನೋಡ್ರಿ. ಹೌದಾ? ಮಕ್ಕಳ ಜೊತೆ ಹಿಂಗಾರ ಹೊರಗೆ ಬರ್ತಾರ ನೋಡ್ರಿ. ಒಬ್ರವ್ರು ಮಾಸ್ಕ್ ಹಾಕಿದಾರ ನೋಡ್ರಿ. ಮುದುಕಿಯರು, ಶಾಪಿಂಗ್ ಮಾಲ್ ಇದೆ, ಇಷ್ಟೆಲ್ಲ ಜನ ಅಡ್ಡಾಡ್ತಾ ಇದ್ದಾರೆ. ಸುಳ್ಳು ಹೈಪ್ ಮಾಡಿ ನ್ಯೂಸು, ಯಾವ TV ಚಾನಲ್ನವರು ಜನಗಳ ತಲೆ ಕೆಡಿಸಿಟ್ಬಿಟ್ಟಾರ ನೋಡಿ. ಇನ್ನೂ ಕೆಳಗಡೆ ಹೋಗಿ ಎಲ್ಲ ನಿಮ್ಗೆಲ್ಲ ಕ್ಲಿಯರ್ ಆಗಿ ತೋರಿಸ್ತೀನಿ ನೋಡ್ರಿ. ಮೇಲೆ ಮಾಲ್ಗಳೇ ಯಾರು ಮಾಸ್ಕ್ ಹಾಕಿಲ್ಲ, ಸುಮ್ಮನೆ ಜನಗಳಿಗೆ ಹೆದರ್ಸ್ತಾ ಇರ್ತಾರೆ. ಅದು ಕೆಲವೊಂದು ಯೂಟ್ಯೂಬ್ ಚಾನಲ್ ನೋಡ್ರಿ, ಒಬ್ರು ಮಾಸ್ಕ್ ಹಾಕಿದಾರ. ಅಲ್ಲಿ ಕೆಲವು TV ಚಾನಲ್ ಕೆಲಸ ಇಲ್ಲ, ಬರೀ ಜನಕ್ಕೆಲ್ಲ ಹೆದರ್ಸಿ ಅವ್ರ TRP ಹೆಚ್ಚಿಗೆ ಮಾಡ್ಕೊಬೇಕಷ್ಟೇ. ನಾನು ಅದಕ್ಕಾಗಿ ಊರಿಂದ ಸುಮಾರು ಫೋನ್ ಬರ್ತಾ ಇತ್ತಲ್ಲ, ಅಯ್ಯೋ ಏನೋ ಗಾಬರಿ ಹಂಗೆ ಹಿಂಗೆ ಅಂತ. ಅದಕ್ಕೆ ಕ್ಲಿಯಾರಿಟಿ ಎಲ್ಲರಿಗೂ ಕೊಟ್ಬಿಡೋಣ ಅಂತ ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಹೆದರಂತ ಅವಶ್ಯಕತೆ ಇಲ್ಲ, ದಯವಿಟ್ಟು ಗಾಬರಿ ಆಗಬೇಡಿ. ಕೊರೋನಾದಂಥದ್ದು ಯಾವುದು ಪರಿಸ್ಥಿತಿ ಬಂದಿಲ್ಲ ಅಂತ ಏನೋ ಬಂದು ನಮಗೆ ಮೊದಲು ಗೊತ್ತಾಗೋದಿಲ್ಲ. ನೋಡಿ, ಲೈಫ್ ಎಲ್ಲ ಮಾಮೂಲಿಯಾಗಿ ನಡೀತಾ ಐತೆ. ನೀವೇ ಒಂದು ಯೋಚನೆ ಮಾಡಿ, ಕೊರೋನಾ ಗಿರೋನಾ ಅಂತ ಪರಿಸ್ಥಿತಿ ಬಂದ್ರೆ ನೋಡ್ರಿ, ಇಲ್ಲಿ ಸಣ್ಣ ಮಕ್ಕಳನ್ನ ಕರ್ಕೊಂಡು ಹಿಂಗೆಲ್ಲ ಹೊರಗೆ ಬರ್ತಾರ? ಇವಾಗ ಈ ಮಗು ಇದೆ ನೋಡ್ರಿ, ಮಾಸ್ಕ್ ಇದೆ ಇವಳಿಗೆ. ಇಲ್ಲಿ ನೋಡ್ರಿ, ಸಣ್ಣ ಪಾಪು ಇದೆ, ಮಾಸ್ಕ್ ಇದೆ ನೋಡ್ರಿ. ಮಾಸ್ಕ್ ಗೀಸ್ಕ್ ಏನಿಲ್ಲ, ಎಲ್ಲ ಸುಳ್ಳು ಸುದ್ದಿ, ನಂಬೇಡಿ ಎಲ್ಲ. ಈ ಯಾವ್ದೋ ಹರ್ಕ್ ಅಂತೆ, ಸುಸ್ತು ಮಗ .com ಅಂತೆ, ಯಾವ ಏನ್ ಜನಕ್ಕೆಲ್ಲ ಹೆದರ್ಸೋದೇ ಅವ್ರ ಕೆಲಸ. ಇಲ್ಲಿ ನೋಡ್ರಿ, ಇದು ಎಳ್ನೀರು, ಎಳ್ನೀರು ಸಿಗುತ್ತೆ ಇಲ್ಲಿ. ಎಳ್ನೀರು ಯಾವ ಟೈಪ್ ಅಂದ್ರೆ ಅದನ್ನ ಇದು ಮಾಡ್ಕೊಡ್ತಾರೆ, ಸೀಲಾಗಿರ್ತವೆ. ಅದನ್ನ ಅವತ್ತು ಥೈಲ್ಯಾಂಡ್ ಇಂದ ತರಿಸ್ತಾರೆ ಇಲ್ಲಿ ಎಳ್ನೀರು. ಅದೇ ಸುಮ್ಮನೆ ಒಂದು ತೋರಿಸಿದೆ ಮಜಾಕ್ಕೆ. ಏನಿಲ್ಲ, ಹೆದರ್ಬೇಡಿ ಯಾರು, ಅದೇನು ಗಾಬರಿ ಆಗಿಲ್ಲ ಇಲ್ಲಿ ಚೈನಾದಲ್ಲಿ. ಅಷ್ಟೊಂದು ಹೇಳ್ತಾ ಇನ್ನೂ ಒಂದು ಎರಡು ವಿಡಿಯೋ ಮಾಡಿ ಹಾಕ್ತೀನಿ ಟ್ರೈನ್ ಸ್ಟೇಷನ್ನಲ್ಲಿ ಅಥವಾ ನಿಮಗೆ Super market ಆಯ್ತು. ಇನ್ನು ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ತೀನಿ. ಒಂದು ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಹಿಂಗೆ ನೋಡ್ತಾ ಇರ್ರಿ. ಸುಮ್ಮನೆ ಒಂದು ಕ್ಲಿಯರಿಟಿ ಕೊಡೋಣ ಅಂತ ಒಂದು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಇದನ್ನ ಸೀರಿಯಸ್ ತಗೊಳ್ಳೋದು ಬೇಡ. ಅಂತೂ ಕ್ಲಿಯರ್ ಇದೆ, ಅಷ್ಟೊಂದು ಕ್ಲಿಯರ್ ಇಲ್ಲಿ ಏನು ಇಲ್ಲ ಅಂತದ್ದು. ಸುಮ್ಮನೆ ಹೆದರ್ಸ್ತಾ ಇದ್ದಾರೆ, ಏನು ಹೆದರ್ಕೋಬೇಡಿ, ಚೆನ್ನಾಗಿರಿ. ಇಲ್ಲಿ ನೋಡ್ರಿ, ಈ ಸಣ್ಣ ಸಣ್ಣ ಮಕ್ಕಳ ಜೊತೆ ಎಲ್ಲ ಹಂಗೇನಾದ್ರು ಕೊರೋನಾ ಗಿರೋನಾ ಟೈಪ್ ಇದ್ದು ಅಷ್ಟು ಸೀರಿಯಸ್ ಇದ್ರು. ಇಲ್ಲಿ ನೋಡ್ರಿ, ಈ ಪಾಪು ಜೊತೆ ಬಂದೆ ನೋಡ್ರಿ, ಸಣ್ಣ ಪಾಪು. <laughs> 你好.
你好。
<laughs> Hello, <laughs> ಬಾಯ್ ಬಾಯ್. ಹೌದಾ, ತೋರಿಸಿ ನೋಡಿದ್ರಾ? ನೋಡ್ರಿ, ಸಣ್ಣ ಸಣ್ಣ ಮಕ್ಕಳನ್ನಾರ ಕರ್ಕೊಂಡ್ ಬರ್ತಾರೇನ್ರಿ ಸೂಪರ್ ಮಾರ್ಕೆಟಿಗೆ? ನೀವು ಹಾಸ್ಪಿಟ್ಲಲ್ಲಿ ಹೆಣ ಸುಡಕ್ ಜಾಗ ಇಲ್ಲ, ಹೆಣ ಇಡಕ್ ಜಾಗ ಇಲ್ಲ. ಇಲ್ಲಿ ನೋಡ್ರಿ, ಸಣ್ಣ ಸಣ್ಣ ಮಕ್ಕಳ ಜೊತೆ ಹಿಂಗ್ ಹೊರ ಬರ್ತಾರ. ಅದ್ರ ಜೊತೆ ಸ್ವಲ್ಪ ಚೈನೀಸ್ ಫುಡ್ ತೋರಿಸ್ತೀವಿ ನೋಡ್ರಿ. ಇವೆಲ್ಲ ಭಾರಿ ಮಜಾ ಇರ್ತವೆ ಫುಡ್ಗಳು, ಫಾಸ್ಟ್ ಫುಡ್ಗಳು. ಹಲೋ <laughs> ಕಾಂಕ ನೋಡ್ರಿ, ಇವೆಲ್ಲ ಈ ತೋಫು ಅಂತಾರೆ. Later, just I will thinking, looking. <laughs> ಎಲ್ಲ ತೋಫು ಅಂತಾರೆ, ಅಂದ್ರೆ ಸೋಯಾಬೀನು, ಆಮೇಲೆ ಕೆಲವೊಂದು ಮೀಟ್ಗಳು ಎಲ್ಲ ಇರ್ತವೆ. ಅದ್ರ ಜೊತೆ ಜೊತೆ ಸುಮ್ಮನೆ ಮಜಾಕ್ ತೋರಿಸ್ತಾ ಇದ್ರು ಅಷ್ಟೇ. ಇದನ್ನೆಲ್ಲ ಬಹಳ ಟೇಸ್ಟ್ ಇರ್ತವೆ ಚೈನೀಸ್ ಫುಡ್ಗಳು. ನಿಮ್ಗೂ ಬಾಯಲ್ಲಿ ನೀರು ಬಂದಿರ್ಬೋದು ನೋಡ್ತಾರೆ. ಜೊತೆ ಟಿವಿ ಜೊತೆ ನೋಡ್ರಿ, ಚಿಕನ್ ಪಕನ್ ಅದು ಇದು ನೋಡ್ರಿ. ಇಡೀ ಇಡೀ ಚಿಕನ್ನೇ, ಅದು ಹೊಟ್ಟೆ ಒಳಗಡೆ ಏನೋ ಬಗ್ದು ಮಸಾಲೆ ಹಾಕಿರ್ತಾರೆ. ಸುಮ್ಮನೆ ತೋರಿಸ್ತಾ ಇದ್ದೀನಿ ಎಂಜಾಯ್ಗೆ. ನೋಡ್ರಿ, ಹುಡುಗರೆಲ್ಲ ಕರ್ಕೊಂಡ್ ಬರ್ತಾ ಇದಾರೆ. ಯಾರ ಮಾಸ್ಕ್ ಇದೆ ನೋಡ್ರಿ, <laughs> ಏನು ಇಲ್ಲ. ಹಲೋ.
Hello.